ಹಿಂದೂಗಳಲ್ಲಿ ಅಸಮಾನತೆ ಇದೆ ಎಂಬ ಸಿಎಂ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಅವರು ವಾಗ್ದಾಳಿ ನಡೆಸಿದ್ದಾರೆ. cm siddaramaiah ಅವರ ನಡೆ ಹೊಸದೇನಲ್ಲ ಬಿಡಿ, ಅವರ ಹೇಳಿಕೆಯನ್ನ ನಾನು ಖಂಡಿಸ್ತೀನಿ ಅಂತ ವಿಪಕ್ಷ ನಾಯಕ r ashok ಅವರು ಹೇಳಿಕೆ ಕೊಟ್ಟಿರೋದು. ಹಿಂದೂ ಧರ್ಮದ ಲೋಪದೋಷಗಳ ಬಗ್ಗೆ ಮಾತಾಡ್ತಾರೆ cm siddaramaiah, ಬೇರೆ ಧರ್ಮದ ಲೋಪದೋಷಗಳ ಬಗ್ಗೆ ಯಾಕೆ ಮಾತಾಡಲ್ಲ? ಹಿಂದೂ ಧರ್ಮ ಸರಿ ಇಲ್ಲ ಎಂಬ ಮಾತನ್ನ ಹೇಳಿದ್ದಾರೆ ಅವರು. ಹಾಗಾದ್ರೆ ಬೇರೆ ಧರ್ಮದಲ್ಲಿ ಅಸಮಾನತೆ ಇಲ್ವಾ? ಬರೀ ಹಿಂದೂ ಧರ್ಮವನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ನಿಮ್ಗೆ ಜನರು ಛೀಮಾರಿ ಹಾಕುವ ಕಾಲ ಹತ್ರ ಬರ್ತಾ ಇದೆ. ಇದು ವಿಪಕ್ಷ ನಾಯಕ r ashok ಅವರ ಹೇಳಿಕೆ. ನಮ್ಮ ಸರ್ಕಾರ ಬಂದ ಮೇಲೆ ನಿಮ್ಮ ಅವಾಂತರವನ್ನ ನಾವು ತೆಗಿತೀವಿ, ಚಾಮುಂಡಿ ಉದ್ಘಾಟನೆಗೆ ಹೊಸ ನಿಯಮ ತರ್ತೀವಿ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಹೇಳಿಕೆ ಕೊಟ್ಟಿದ್ದಾರೆ.
siddaramaiah ಈ ನಡೆ ಏನಿದೆ ಇದೇನು ಹೊಸದಲ್ಲ. ಆಲ್ರೆಡಿ siddaramaiah ನವರು ಕಳೆದ 2.5 ವರ್ಷದಿಂದನೂ ಕೂಡ ಪ್ರತಿಯೊಂದು ವಿಚಾರದಲ್ಲೂ ಸರ್ಕಾರದ ಅನುದಾನದಿಂದ ಹಿಡಿದು ಮುಸ್ಲಿಂ ಓಲೈಕೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಹೇಳಿಕೆನೇ ನಾನು ಖಂಡಿಸ್ತೀನಿ. ಅದು ಹಿಂದೂ ಧರ್ಮದಲ್ಲಿ ಬಹಳ ಲೋಪಗಳಿದೆ ಅಂತೇಳಿ ಓಟ್ ಹಾಕ್ಸ್ಕೊಳಕ್ಕೆ ಮಾತ್ರ ನಿಮಗೆ ಹಿಂದೂ ಅನ್ನೋ ಪದ ಬೇಕು, ಕುರುಬ ಅನ್ನೋ ಪದ ಬೇಕು, ಒಕ್ಕಲಿಗ ಅನ್ನೋ ಪದ ಬೇಕು, ಎಲ್ಲ ಪದ ಬೇಕು ಓಟ್ ಹಾಕ್ಸ್ಕೊಳ್ಬೇಕ. ಈಗ ಓಟ್ ಹಾಕಿದ ಮೇಲೆ ಏಣಿ ಹತ್ತದ ಮೇಲೆ ಏಣಿನೇ ಒದಿತಾರಲ್ಲ, ಆ ಕೆಲಸವನ್ನು siddaramaiah ಮಾಡ್ತಾ ಇದ್ದಾರೆ. ಹತ್ತಿದ ಏಣಿಯನ್ನೇ ಒದೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದೂ ಧರ್ಮದಲ್ಲಿ ಲೋಪಗಳಿದೆ ಅಂತ ಹೇಳಿದ್ರೆ, ಹಾಗಾದ್ರೆ ಮುಸ್ಲಿಂ ಧರ್ಮದಲ್ಲಿ ಮಹಿಳೆಯರನ್ನ ಒಳಗಡೆನೆ ಬಿಡಲ್ಲಲ್ಲ. ಬೇರೆ ಧರ್ಮಗಳಲ್ಲಿ ಮಹಿಳೆಯರು ಏನು ಬುರ್ಕ ಹಾಕದೆ ಓಡಾಡ್ತಾರೆ ಎಲ್ಲರೂ. ಇವರ ಧರ್ಮದಲ್ಲಿ ಮಹಿಳೆಯರೆಲ್ಲ ಬುರ್ಕ ಹಾಕೊಬೇಕು, ಮಸೀದಿಗೆ ಹೋಗಂಗಿಲ್ಲ. ಮತ್ತು ಎಷ್ಟು ಜನನ ಒಬ್ಬ ವ್ಯಕ್ತಿ ಎಷ್ಟು ಜನನ ಬೇಕಾದರೂ ಮದುವೆ ಆಗ್ಬೋದು. ಇದು siddaramaiahನಿಗೆ ಅನಿಸ್ಲಿಲ್ವಾ ತಪ್ಪು ಅಂತ ಹೇಳಿ ಇದನ್ನ siddaramaiah ಪ್ರಶ್ನೆ ಮಾಡ್ತಾರ? ಹಿಂದೂ ಧರ್ಮದಲ್ಲಿರೋ ಲೋಪದೋಷಗಳನ್ನು ನೀವು ಮಾತಾಡೋದಾದರೆ ಅದೇ ರೀತಿ ಬೇರೆ ಧರ್ಮದಲ್ಲಿ ಲೋಪಗಳನ್ನು ನೀವ್ಯಾಕೆ ಮಾತಾಡಲ್ಲ? ಬರೀ ಹಿಂದೂನ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಈಗ ಧರ್ಮಸ್ಥಳ ಫೇಲ್ಯೂರ್ ಆಯಿತು, ಚಾಮುಂಡೇಶ್ವರಿ ಫೇಲ್ಯೂರ್ ಆಯಿತು, ಗಣೇಶ್ ದಬ್ಬಳ್ಳಿ ನಿಮಗೆ ಮಖ.